ಇಂಗ್ಲಿಷ್ ಗ್ರಾಮರ್ ಕಲಿಯೋದು ಅಂದ್ರೆ ಅದೊಂದು ಆಟದ ಥರ ಇದ್ರೆ ಹೇಗಿರುತ್ತೆ ಅಲ್ವಾ? Humans of WeLive ಬುಕ್ಸ್ನ ಒಂದು ವಿಶೇಷ ಮಾಡ್ಯೂಲ್ ಬೋರ್ ಹೊಡಿಸೋ ಗ್ರಾಮರ್ ರೂಲ್ಸ್ ಅನ್ನ ಮಜವಾದ ಸಂಭಾಷಣೆ ಮತ್ತೆ ಆಕ್ಟಿವಿಟೀಸ್ ಆಗಿ ಹೇಗೆ ಬದಲಾಯಿಸುತ್ತೆ ಅಂತ ಈ ವಿಶ್ಲೇಷಣೆಯಲ್ಲಿ ನೋಡೋಣ. ನಮ್ಗೆಲ್ಲ ಸ್ಕೂಲ್ ದಿನಗಳು ನೆನಪಿರುತ್ತೆ ಅಲ್ವಾ? ಅಲ್ಲಿ ಗ್ರಾಮರ್ ರೂಲ್ಸನ್ನ ಗಂಟೆಗಟ್ಲೆ ಬಾಯ್ಪಾಠ ಮಾಡ್ತಿದ್ವಿ. ಒಂದಾದ ಮೇಲೊಂದರಂತೆ ಬರೋ ಆ ನಿಯಮಗಳು, ಕನ್ಫ್ಯೂಸ್ ಮಾಡೋ ಸ್ಟ್ರಕ್ಚರ್ಗಳು, ಅಬ್ಬಬ್ಬಾ, ಆ ದಿನಗಳು ಎಷ್ಟು ಬೋರ್ ಹೊಡಿಸ್ತಾ ಇತ್ತು ಅಲ್ವಾ? ಸರಿ, ಆ ಹಳೆ ಕಥೆಯೆಲ್ಲ ಬಿಡಿ. ಒಂದು ವೇಳೆ ವ್ಯಾಕರಣ ಅಂದ್ರೆ ರೂಲ್ಸ್ ಬದಲಿಗೆ ಆಟ ಮತ್ತೆ ಮಾತುಕತೆ ಅಂತಾದ್ರೆ ಹೇಗಿರುತ್ತೆ? ಹೌದು, ಈ ಹೊಸ ಕಲಿಕಾ ವಿಧಾನದ ಮುಖ್ಯ ಆಶಯವೇ ಇದು. ಸೊ ಮೊದಲನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ವಿಧಾನ ಗ್ರಾಮರ್ನಂತಹ ಸ್ವಲ್ಪ ಕಷ್ಟದ ವಿಷಯಗಳನ್ನ ಮಕ್ಕಳ ಸ್ವಂತ ಅನುಭವಗಳ ಜೊತೆ ಕನೆಕ್ಟ್ ಮಾಡುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ? ಯಾವುದೇ ಪಾಠ ಶುರುವಾಗೋದು ಒಂದ್ ಸಿಂಪಲ್ ಡೆಫಿನಿಷನ್ ಇಂದ. ಈಗ ಪಾಸ್ಟ್ ಟೆನ್ಸ್ ಅಂದ್ರೆ ಏನು? ಆಗಲೇ ನಡೆದು ಹೋದ ಘಟನೆ ಅಂತ ಸಿಂಪಲ್ ಆಗಿ ಹೇಳ್ತಾರೆ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ, ಇದು ಬರೀ ಶುರು ಅಷ್ಟೇ. ಇಲ್ಲೇ ನೋಡಿ ಇದರ ಮ್ಯಾಜಿಕ್ ಇರೋದು. ಆ ಡೆಫಿನೇಷನ್ ಅನ್ನ ಸುಮ್ನೆ ಹಾಗೆ ಹೇಳಿ ಬಿಡೋದಿಲ್ಲ, ಬದಲಿಗೆ ಅದನ್ನ ತಕ್ಷಣ ಮಕ್ಕಳ ಲೈಫ್ಗೆ ಕನೆಕ್ಟ್ ಮಾಡ್ತಾರೆ. ನಿನ್ನೆ ಏನ್ ತಿಂದ್ರಿ ಅಂತ ಸರಳ ಪ್ರಶ್ನೆ ಕೇಳ್ದಾಗ ಮಕ್ಕಳು ಅವ್ರಿಗ್ ಗೊತ್ತಿಲ್ದೇನೆ ಸಹಜವಾಗಿ ಪಾಸ್ಟ್ ಟೆನ್ಸ್ ಬಳಸೋಕೆ ಶುರು ಮಾಡ್ತಾರೆ. ಇನ್ನೊಂದು ಉದಾಹರಣೆ ತಗೊಳ್ಳೋಣ. ಪ್ರೆಸೆಂಟ್ ಟೆನ್ಸ್ ಪಾಠ ಶುರುವಾಗೋದೇ ಒಂದು ಕಾಡಲ್ಲಿದ್ದೀವಿ ಅಂತ ಕಲ್ಪನೆ ಮಾಡ್ಕೊಳ್ಳೋದ್ರಿಂದ. ಸಿಂಹ ಮಲಗಿದೆ ಅಂತ ವಿವರಿಸುವ ಮೂಲಕ ಈಗ ಸದ್ಯಕ್ಕೆ ಏನ್ ನಡೀತಿದೆ ಅನ್ನೋದನ್ನ ಕಲ್ಪನೆಯ ಮೂಲಕನೇ ಅರ್ಥ ಮಾಡಿಸ್ತಾರೆ. ಈ ಇಡೀ ಮೆಥಡ್ನ ಮುಖ್ಯ ಭಾಗನೇ ಆಟ. ಇಲ್ಲಿ ಗ್ರಾಮರ್ ಅನ್ನೋದು ಬೋರ್ ಹೊಡಿಸೋ ರೂಲ್ಸ್ ಬದಲು ಒಂದು ಮಜಾವಾದ ಆಕ್ಟಿವಿಟಿಯಾಗಿ ಬದಲಾಗುತ್ತೆ. ಇಲ್ಲಿರೋ ಆಕ್ಟಿವಿಟೀಸ್ ಕೂಡ ಅಷ್ಟೇ ಕ್ರಿಯೇಟಿವ್ ಆಗಿದೆ. ಒಂದ್ ಕಡೆ ಚರೇಡ್ಸ್ ಆಡ್ತಾ ಆಡ್ತಾ ವರ್ಬ್ಸ್ ಕಲಿಯೋದು, ಇನ್ನೊಂದ್ ಕಡೆ ಆಪೋಸಿಟ್ ಗೇಮ್ ಆಡ್ತಾ ಫ್ಯೂಚರ್ ಟೆನ್ಸ್ ಅರ್ಥ ಮಾಡ್ಕೊಳ್ಳೋದು. ಇಲ್ಲಾಂದ್ರೆ ಎಲ್ರೂ ಸೇರಿ ಒಂದು ಫ್ಯಾಂಟಸಿ ಕಥೆಯನ್ನೇ ಕಟ್ತಾರೆ. ಈ ಥರ ಮಾಡ್ದಾಗ ಗ್ರಾಮರ್ ಕಲಿಯೋದು ಎಷ್ಟು ಮಜಾವಾಗಿರುತ್ತೆ ಅಲ್ವಾ? ಈಗ ಬರೋ ಗೇಮ್ ಅಂತೂ ಸಖತ್ ಇಂಟ್ರೆಸ್ಟಿಂಗ್. ಮಕ್ಕಳು ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಟೇಬಲ್ ಮೇಲಿಂದ ಒಂದು ವಸ್ತು ಮಾಯವಾಗಿರುತ್ತೆ. ಏನ್ ಬದಲಾಗಿದೆ ಅಂತ ಕೇಳ್ದಾಗ ಅವು ತಕ್ಷಣ ಯಾರೋ ಒಂದು ವಸ್ತುವನ್ನ ತೆಗ್ದಿದ್ದಾರೆ ಅಂತ ಹೇಳ್ತಾರೆ. ಇದುವೇ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್. ತಾವು ಗ್ರಾಮರ್ ಕಲ್ತಿದೀವಿ ಅಂತ ಅವ್ರಿಗೆ ಗೊತ್ತೇ ಆಗಲ್ಲ. ಹಾಗಂತ ಇದು ಬರೀ ಆಟ ಮಜಾ ಅನ್ಕೋಬೇಡಿ. ಎಲ್ ಬೇಕೋ ಅಲ್ಲಿ ತುಂಬಾ ಕ್ಲಿಯರ್ ಆಗಿ, ಸ್ಟ್ರಕ್ಚರ್ಡ್ ಆಗಿ ವಿಷಯವನ್ನ ವಿವರಿಸಲಾಗುತ್ತೆ. ಉದಾಹರಣೆಗೆ ಪ್ರೆಸೆಂಟ್ ಟೆನ್ಸ್ನಲ್ಲೇ ಎಷ್ಟೊಂದು ಗೊಂದಲ ಇರುತ್ತೆ ಅಲ್ವಾ? Simple present, present continuous, present perfect ಇದೆಲ್ಲ ಕ್ಲಿಯರ್ ಮಾಡಕ್ಕೆ ಈ ಗೈಡ್ನಲ್ಲಿ ಒಂದು ಸಿಂಪಲ್ ಟೇಬಲ್ ಬಳಸಿದ್ದಾರೆ. ಇದು ಇವುಗಳ ನಡುವಿನ ವ್ಯತ್ಯಾಸವನ್ನ ನೀಟಾಗಿ, ಸಿಂಪಲ್ ಆಗಿ ಹೇಳುತ್ತೆ. ಅಂದ್ರೆ ಅರ್ಥ ಆಯ್ತಲ್ವಾ? ಈ ಮೆಥಡ್ ಅನ್ನೋದು ಕ್ರಿಯೇಟಿವ್ ಆಟ ಮತ್ತೆ ಕ್ಲಿಯರ್ ಆದ ಸ್ಟ್ರಕ್ಚರ್, ಇವೆರಡರ ನಡುವೆ ಒಂದು ಪರ್ಫೆಕ್ಟ್ ಬ್ಯಾಲೆನ್ಸ್ ತರುತ್ತೆ. ಇದು ಸುಮ್ನೆ ಟೈಮ್ ಪಾಸ್ ಆಟ ಅಲ್ಲ, ಆಟದ ಮೂಲಕನೇ ಸೀರಿಯಸ್ ಆಗಿ ಕಲಿಯೋದು.
ಸರಿ, ಇಷ್ಟೆಲ್ಲ ಆಯ್ತು. ಆದ್ರೆ ಈ ಎಲ್ಲ ಪಾಠಗಳ ಕೊನೆಯ ಗುರಿ ಏನು? ಅದು ರಿಯಲ್ ಲೈಫ್ನಲ್ಲಿ ಮಾತಾಡೋದು. ಕಲಿತ ಗ್ರಾಮರ್ ಅನ್ನ ನಿಜ ಜೀವನದಲ್ಲಿ ಹೇಗೆ ಬಳಸಬೇಕು ಅನ್ನೋದ್ರ ಮೇಲೆ ಫೋಕಸ್ ಮಾಡ್ತಾರೆ. ಇಲ್ಲಿರೋ ಗೇಮ್ಸ್ ಆಗಿರ್ಬೋದು, ಕ್ವೆಶನ್ಸ್ ಆಗಿರ್ಬೋದು, ಅವು ಬರೀ ಮಜಾ ಕೊಡೋದಕ್ಕೆ ಮಾತ್ರ ಅಲ್ಲ, ಅವು ನಿಜವಾದ ಸಂಭಾಷಣೆಗಳಿಗೆ ಒಂದ್ ರೀತಿ ಪ್ರಾಕ್ಟೀಸ್ ಇದ್ದ ಹಾಗೆ. ಒಂದು ಎಕ್ಸಾಂಪಲ್ ನೋಡೋದಾದ್ರೆ, ಫ್ಯೂಚರ್ ಟೆನ್ಸ್ನ ಒಂದು ಆಕ್ಟಿವಿಟಿಲಿ ಟೀಚರ್ "ನಾನು ನಾಳೆ" ಅಂತ ಒಂದು ಅರ್ಧ ವಾಕ್ಯ ಹೇಳಿದ್ರೆ, ಸ್ಟೂಡೆಂಟ್ಸ್ ಅದನ್ನ ಪೂರ್ತಿ ಮಾಡ್ಬೇಕು. "ನಾನು ನಾಳೆ ಬೆಳಗಿನ ಉಪಹಾರಕ್ಕೆ ದೋಸೆ ತಿನ್ನುತ್ತೇನೆ", ಈ ರೀತಿ. ಇದ್ರಿಂದ ಒಟ್ಟಿಗೆ ಸೇರಿ ಸೆಂಟೆನ್ಸ್ ಹೇಗೆ ಮಾಡೋದು ಅಂತ ಕಲಿತಾರೆ. ಇನ್ನು ಒಂದ್ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಪ್ರತಿಯೊಂದು ಲೆಸನ್ ಕೊನೇಲಿ ಟೇಕ್ ಅವೇ ರಿಫ್ಲೆಕ್ಷನ್ ಅಂತ ಒಂದಿರತ್ತೆ. ಇದರ ಉದ್ದೇಶ ಏನ್ ಗೊತ್ತಾ? ಕ್ಲಾಸಲ್ಲಿ ಕಲ್ತಿದ್ದನ್ನ ಹೊರಗಡೆ ಹೇಗ್ ಬಳಸ್ಬಹುದು ಅಂತ ಯೋಚನೆ ಮಾಡ್ಸೋದು. ಇದರಿಂದ ಕಲ್ತಿದ್ದು ತಲೇಲಿ ಚೆನ್ನಾಗ್ ಕೂರುತ್ತೆ. ಈಗ ಪಾಸ್ಟ್ ಟೆನ್ಸ್ ಪಾಠ ಆದ್ಮೇಲೆ ಈ ತರ ಒಂದು ಪ್ರಶ್ನೆ ಕೇಳ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ, ಕಲಿತ ಗ್ರಾಮರ್ ರೂಲನ್ನ ತಮ್ಮದೇ ಅನುಭವದ ಜೊತೆ ಜೋಡ್ಸೋಕೆ ಶುರು ಮಾಡ್ತಾರೆ. ಆಗ ಕಲಿಕೆ ಅನ್ನೋದು ಪರ್ಸನಲ್ ಆಗುತ್ತೆ. ಹಾಗೇನೇ ಪ್ರೆಸೆಂಟ್ ಟೆನ್ಸ್ ಪಾಠ ಆದ್ಮೇಲೆ ತಮ್ಮ ಡೈಲಿ ರೂಟೀನ್ ಬಗ್ಗೆ ಫ್ರೆಂಡ್ಸ್ ಜೊತೆ ಮಾತಾಡೋಕ್ ಹೇಳ್ತಾರೆ. ಇದು ಗ್ರಾಮರ್ನನ್ನ ಪ್ರಾಕ್ಟಿಕಲ್ ಆಗಿ ಮಾತಾಡೋ ಸಮಯದಲ್ಲಿ ಹೇಗೆ ಬಳಸೋದು ಅನ್ನೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾದ್ರೆ ಈ ಇಡೀ ವಿಷಯವನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಯೋಚನೆ ಮಾಡಿ, ನಾವು ಕಲಿಯೋ ಪ್ರತಿಯೊಂದು ವಿಷಯನೂ ಹೀಗೆ ಆಟದ ತರಹ ಇದ್ದಿದ್ರೆ ನಮ್ಮ ಲರ್ನಿಂಗ್ ಎಕ್ಸ್ಪೀರಿಯನ್ಸೇ ಪೂರ್ತಿಯಾಗಿ ಬದಲಾಗಿ ಬಿಟ್ಟಿತ್ತೇನೋ ಅಲ್ವಾ?